ನೀ ಸರ್ಲಿ ಇದ್ರ ತೋರಡ ಬೆಳಗ್ಗೆ ಎಂಟಕ್ಕೆ ಬಂದ ಕೂತ್ರು ರೌನ್ ರೆಸ್ಪಾನ್ಸ್ ಇಲ್ಲ ಅಂದ್ರೆ ಎಂಥ ಕಂಪ್ನಿ ರೌನ್ ಇದು. ಎಷ್ಟು ಕಂಪ್ನಿ ಅಡ್ಡಾಡಿದ್ದೀನಿ ಗುರು ನಾನು transport ಲೈನಲ್ಲಿ. ಈ ಮಹೀಂದ್ರ ಕಂಪ್ನಿ ಇದೆ ಅಲ್ಲ, ಇತ್ನ ಎಲ್ಲೂ ನೋಡಿಲ್ಲ ಸ್ನೇಹಿತರೆ ನಾನು. ಏನು ಡ್ರೈವರ್ಗಳ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಅನ್ಲೋಡ್ ಬೆಳಗ್ಗೆ ಎಂಟಕ್ಕೆ ಬಂದಿದ್ದೆ ನಾನು. ನೀ ಎಷ್ಟು ಬೇಗ ಹೋಗಿ ಅಷ್ಟು ಜಲ್ದಿ ಖಾಲಿ ಆಗುತ್ತೆ. ಒಳಗಡೆ ಹೋಗ್ಬೇಕಾದ್ರೆ ಸ್ನೇಹಿತರೆ ಈ ರೀತಿ ಕಾರ್ಡ್ ಕೊಡ್ತಾರೆ ಇವರು ಮಹೀಂದ್ರ ಅವರು, ನೋಡ್ಬೋದು. ಒಳಗಡೆ ಹಾಕಿದ ಮೇಲೆ ಅನ್ಲೋಡು ಇನ್ಲೋಡು ಹೇಳ್ತಾರೆ. ಇದು ಎಂಟ್ರಿ ಒಳಗಡೆ. ಹಲೋ ಸ್ನೇಹಿತರೆ, ಗುಡ್ ಆಫ್ಟರ್ನೂನು. ಇವಾಗ ನಾವು ಟ್ರ್ಯಾಕ್ಟರ್ ಲೋಡ್ ಮಾಡಕ್ಕೆ ಹೊಂಟಿದ್ದೀವಿ. ಇದು ಇಲ್ಲಿಂದ ಒಂದು ಏಳು ಕಿಲೋಮೀಟರ್ ಇದೆ ಲೋಡಿಂಗ್ ಪಾಯಿಂಟ್.
ಟ್ರ್ಯಾಕ್ಟರ್.
ತೋರಿಸ್ತೀನಿ ಇವಾಗ ಹೇಗೆ ಲೋಡ್ ಮಾಡ್ತಾರೆ ಹೇಗಿಲ್ಲ ಅಂತ. ನಮ್ಮೂರ್ ಸೈಡನ್ನೇ ಹೈದರಾಬಾದ್ ಹೊರಟಿದ್ದೀವಿ, ತೋರಿಸ್ತೀನಿ ನಿಮಗೆ ಟ್ರ್ಯಾಕ್ಟರ್ ಹೇಗೆ ಲೋಡ್ ಮಾಡ್ತಾರೆ ಅಂತ. ನೀ ಸರ್ಲಿ ಏ ಹಾಕು, ಏ ಹ್ಯಾಂಡ್ ಬ್ರೇಕ್ ಹಾಕು. ಜಾನ್ ಆಗೈತಂದೆ.
ಈ ರೀತಿ ಸ್ನೇಹಿತರೆ ಟ್ರ್ಯಾಕ್ಟರ್ ಲೋಡ್ ಮಾಡಿದ್ರು. ಇವಾಗ ಇದಕ್ಕೆ ಸ್ವಲ್ಪ ಹಗ್ಗನ ಹಾಕೊಂಡು ರೋಡನಲ್ಲಿ ಮುಂದೆ ಜರಗಲ್ದಂಗೆ ಈ ರೀತಿ ಮಾಡಿದ್ದಾರೆ ನೋಡಿ. ನೈನ್ ಫೀಟ್ ಇದೆ ಅಂತ ಟ್ರ್ಯಾಕ್ಟರ್ ಇದು. ಹೇಗಿದೆ ನೋಡಿ ಟ್ರ್ಯಾಕ್ಟರ್ನ.
ಟ್ರ್ಯಾಕ್ಟರ್ ಲೋಡ್ ಮಾಡಿ ಸ್ನೇಹಿತರೆ ಡೀಸೆಲ್ ಪಂಪ್ ಹತ್ರ ಬಂದು ನೋಡ್ಬೋದು, ಭಾರತ್ ಪಂಪು.
ಅದು ಬರೋಬರ ಐತೆ.
ಹೋಗ್ತಾ ಹೋಗ್ತಾ ನಮ್ಮ ಫ್ರೆಂಡ್ಸ್ ಒಬ್ಬ ಸಿಕ್ಕ ಇಲ್ಲಿ, ಅವನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇಲ್ಲಿ ಹಾಕಿದೀವಿ ಪಕ್ಕಕ್ಕೆ ಗಾಡಿನ.
ಮಾಡ್ಕೊಂಬಂದು ಸ್ನೇಹಿತರೆ ಇಲ್ಲಿ ದೇವಸ್ಥಾನ ಹತ್ರ ಹಾಕಿದೀವಿ, ಗೊತ್ತಿರ್ಬೋದು ಯಾವ್ದು ಅಂತ.
ಟೈಮ್ ಬಂದು ಸ್ನೇಹಿತರೆ ಇಲ್ಲಿ ಎಂಟು ಗಂಟೆ ಆಗಿದೆ. ಎಂಟು ಗಂಟೆಯಿಂದ ಇವಾಗ ಊಟ ಮಾಡಿ ನಾವು ಹೊರಡ್ತಿದ್ದೀವಿ. ಇವಾಗ ಗಾಡಿನ ಹಿಂದ್ಗಡೆ ಹಾಕೊಂಡು ಹೊರಡೋಣ. ಇಲ್ಲಿಂದ ಸ್ನೇಹಿತರೆ ನಾನ್ ಸ್ಟಾಪ್ ಹೋಗೋದನ್ನೇ ಒಂದು ಬೆಳಗ್ಗೆ ಆರು ಆರೂವರೆ ಇದೆ, ಹೊರಡೋಣ ಇಲ್ಲಿಂದ ಇವಾಗ. ಬನ್ನಿ ಫ್ರೆಂಡ್, ಇಲ್ಲಿಂದ ಹೊರಡೋ ಸಮಯ ಬಂತು. ಇಲ್ಲಿಂದ ನಾನ್ ಸ್ಟಾಪ್
ಬಂದು ಸ್ನೇಹಿತರೆ ಈ ರೋಡು ಮಾಡಿರ್ಲಿಲ್ಲ ಫಸ್ಟು, ಇಲ್ಲೆಲ್ಲ ಕಚ್ಚಾ ರೋಡ್ ಇತ್ತು. ಈ ರೈಲ್ವೆ ಗೇಟು ರೈಲ್ವೆ ಸ್ಟೇಷನ್ railway ದಾಟೋಗುತ್ತೆ ನೋಡಿರ್ಬೋದು ನೀವು ನಮ್ಮ ವಿಡಿಯೋದಲ್ಲಿ. ಈ ರೋಡು ಫುಲ್ಲು ಕಚ್ಚಾ ಇತ್ತು ಗುರು. ಇವಾಗ ರೋಡ್ ಮಾಡಿದಾರೆ ಸ್ವಲ್ಪ, ಅಲ್ಲೇ ಸ್ವಲ್ಪ ಇಲ್ಲೇ ಸ್ವಲ್ಪ. ಭಾಳ ದಿನ ಆದ್ಮೇಲೆ ಹೈದ್ರಾಬಾದ್ ಬೇರೆ ಹೊರಟಿದೀವಿ.
ಬಿಜಾಪುರ ಸನ್ನೆ ಅಂತ
ರೈಲ್ವೆ ಗೇಟ್ ಬರೋ ಟೈಮ್ ಆಯ್ತು.
ರೈಲ್ವೆ ಬರುತ್ತೆ ಈಗ, ರೈಲ್ವೆ ಬರುತ್ತೆ ಈಗ.
ಹಾ ಬರ್ದ
ಏ ಆಪೋಸಿಟ್ ಯಾಕೆ ಹಾಕತ್ತೀನಿ ಗಾಡಿ? ಸಿಕ್ಸಿದ್ನಿ.
ಎಲ್ಲ ಹರ ಟ್ರೈನ್ ಬಂತು ಸ್ನೇಹಿತರೆ. ಇದು ಫುಲ್ ಟ್ರೈನ್ ಇದೆ ಅಥವಾ ಇಂಜನ್ ಅಷ್ಟೇ ಇದೆ ಗೊತ್ತಾಗ್ತಿಲ್ಲ.
ಗೂಡ್ಸ್ ಐತೋ ಪ್ಯಾಸೆಂಜರ್ ಐತೋ?
ಮೋಸ್ಟ್ಲಿ ಈ ಹೇಳಕ್ ಹೊಂಟಿದಂದ್ರೆ ಪ್ಯಾಸೆಂಜರ್ ಇರ್ಬೋದು. ನೋಡೋಣ, ಟೈಮು ಹನ್ನೊಂದು ಬೇರೆ ಆಯ್ತು, ಪ್ಯಾಸೆಂಜರ್ನೇ ಇರ್ಬೋದು.
ಗೂಡ್ಸ್.
ಕಾಣವತ್ತಲ್ಲ ಟ್ರೈನ್ ಅದ್ರ ಅವನದ.
ನೋಡುವೆ.
ಇವಾಗ ಸ್ನೇಹಿತರೆ ಬಿಜಾಪುರ್ನ ಪಾಸ್ ಆಗಿದ್ರೆ ಬೈಪಾಸ್ ಬಂದಿದ್ದೀವಿ, ನೋಡ್ಬೋದು. ಬೈಪಾಸು ಇಲ್ಲಿಂದ ಜಾಸ್ತಿ ಏನು ಹೈವೇ ಇಲ್ಲ, ಇದು ಸ್ವಲ್ಪ ಇದೆ, ಒಂದು ಎರಡು ಕಿಲೋಮೀಟರ್ ಅಷ್ಟೇ.
ಗುಲ್ಬರ್ಗಕ್ಕೆ ಎಂಟ್ರಿ ಆಗಿದ್ದೀವಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಬೋರ್ಡು, ಗುಲ್ಬರ್ಗ ತೊಗರಿಬೇಳೆ ನಾಡು ಅಂತ. ಇಲ್ಲಿಂದ ಇನ್ನು ಗುಲ್ಬರ್ಗ ಬೈಪಾಸ್ ಫ್ಲೈಓವರ್ ಹತ್ತಿ ಹೊರಡೋಣ ಇಲ್ಲಿಂದ.
ಜಾಸ್ತಿ ಏನಿಲ್ಲ, ಇಲ್ಲಿಂದ one one sixty one fifty kilometre ಇದೆ ಅನ್ಲೋಡ್ ಪಾಯಿಂಟು.
ಇಲ್ಲಿ ಟೋಲ್ ಹತ್ರ ಬಂದಿದ್ದೀವಿ ಸ್ನೇಹಿತರೆ. ಇನ್ನೊಂದು ಥರ್ಟಿ ಕಿಲೋಮೀಟ್ರ್ ಇದೆ, ಮಲ್ಕೊಂಡು ಹೋಗೋಣ ಅಂತ ಇದೆ. ಸುಮ್ಮನೆ ಇವಾಗ ಹೋಗಿ ಏನು ಫಾಯ್ದೆ ಇಲ್ಲ. ಟೈಮ್ ಬಂದು ಸ್ನೇಹಿತರೆ ಆರು ಗಂಟೆ ಆಗಿದೆ, ನೋಡ್ಬೋದು ಇಲ್ಲಿ. ಈ ಟೋಲ್ ಹತ್ರ ತರಬಿದ್ವಿ, ಕರ್ನಾಟಕ ಟೋಲೇ ಇದು. ಇಲ್ಲಿಂದ ಇದ್ರ ಆಚೆ ಕಡೆ ಹೋದರೆ ಹೈದರಾಬಾದ್ ಚಾಲು ಆಗುತ್ತೆ. ಸ್ವಲ್ಪ ರೆಸ್ಟ್ ತಗೊಂಡು ಹೋಗೋಣ ಅಂತ.
ಒಳಗಡೆ ಹೋಗ್ಬೇಕಾದ್ರೆ ಸ್ನೇಹಿತರೆ ಈ ರೀತಿ ಕಾರ್ಡ್ ಕೊಡ್ತಾರೆ ಇವರು ಮಹೀಂದ್ರ ಅವರು, ನೋಡ್ಬೋದು. ಒಳಗಡೆ ಹಾಕಿದ ಮೇಲೆ ಅನ್ಲೋಡು ಇನ್ಲೋಡು ಹೇಳ್ತಾರೆ. ಇದು ಎಂಟ್ರಿ ಒಳಗಡೆ.
ಕಂಪನಿ ಗೇಟ್ ಒಳಗಡೆ ಹಾಕ್ತೀನಿ, ಗೇಟ್ ನಂಬರ್ ಟೂ ಅಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ರೀತಿ ಡಿಸ್ಪ್ಯಾಚ್ ಆಗೋ ಗಾಡಿನ ತಂದು ಇಳಿಸ್ತಾರೆ ಇಲ್ಲಿ.
ಇಲ್ಲಿ ನೋಡ್ಬೋದು ಸ್ನೇಹಿತರೆ ನೀವು ಯಾವ ರೀತಿ ಮಹೀಂದ್ರ ಟ್ರ್ಯಾಕ್ಟರ್ಗಳು ಸ್ಟಾಕ್ ಆಗಿದ್ದಾವೆ ಅಂತ.
ಇದ್ರ ತೋಲಡ ಬೆಳಗ್ಗೆ ಎಂಟಕ್ಕೆ ಬಂದ ಕೂತ್ರು ರೆಸ್ಪಾನ್ಸ್ ಇಲ್ಲ ಅಂದ್ರೆ ಎಂಥ ಕಂಪ್ನಿ ರಾವಣದ.
ಇವು ನಮ್ಮ ಕರ್ನಾಟಕ ಸೈಡು ಡೌಟು ಗುರು ಇವೆಲ್ಲ, ಹೀಗೆಲ್ಲ ಕಾಣಲ್ಲ. ಆದರೆ ಜಾಸ್ತಿ ಹೈದ್ರಾಬಾದ್ ಸೈಡೇ ಜಾಸ್ತಿ ಆಗ್ತವೆ. ಇದು ಲೊಕೇಶನ್ ಬಂದು ಸ್ನೇಹಿತರೆ ಜಹೀರಾಬಾದು. ಜಹೀರಾಬಾದ್ ಅಂದರೆ ಕರ್ನಾಟಕ ಮತ್ತು ಹೈದ್ರಾಬಾದು ನಡುವೆ ಬರೋ ಬಾರ್ಡ್ರ್ ಇದು.
ಈ ರೀತಿ ಸಣ್ಣ ಟ್ರ್ಯಾಕ್ಟರ್ಗಳಿವೆ ಸ್ನೇಹಿತರೆ ನಮ್ಮ ಗಾಡೀಲಿ. ಟೂ ಗಾಡೀಸ್ ಬಂದಿದ್ದೇವೆ ಇಲ್ಲಿ. ಒಂದು ತುಮಕೂರಿನಿಂದ ಬಂದಿದೆ ಸಹ. ಎಷ್ಟು ಕಂಪ್ನಿ ಅಡ್ಡಾಡಿದ್ದೀನಿ ಗುರು ನಾನು transport ಲೈನಲ್ಲಿ. ಇಂಥ ಮಹೀಂದ್ರ ಕಂಪ್ನಿ ಇಲ್ಲಿದೆ ಅಲ್ಲ, ಇಂಥ ಹೊಲಸು ಕಂಪ್ನಿ ಎಲ್ಲೂ ನೋಡಿಲ್ಲ ಸ್ನೇಹಿತರೆ ನಾನು. ಏನು ಡ್ರೈವರ್ಗಳ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಅನ್ಲೋಡ್ ಬೆಳಗ್ಗೆ ಎಂಟಕ್ಕೆ ಬಂದಿದ್ದೆ ನಾನು ಗುರು. ಅವನಂದ ನೀ ಎಷ್ಟು ಬೇಗ ಹೋಕೆ ಅಷ್ಟು ಜಲ್ದಿ ಖಾಲಿ ಆಗುತ್ತೆ. ಬೆಳಗ್ಗೆ ಎಂಟಕ್ಕೆ ಬಂದಿದ್ದೆ ನಾನು ಇಲ್ಲಿ. ಅವಾಗ ಮಲ್ಕೊಂಡ ಒಂದೂವರೆ ಒಂದೂವರೆ ಮೇಲೆ ಗಾಡಿ ಒಳಗೆ ಹಾಕೊಂಡ. ಈಗಂತವನೇ ಇಲ್ಲ, ಡ್ರೈವರ್ ಶಿಫ್ಟ್ ಆಗವನೇ, ಈಗ ನೆಕ್ಸ್ಟ್ ಡ್ರೈವರ್ ಬರ್ತಾನಂತ. ಅವ್ನು ಬರೋದು ಎರಡೂವರೆ ಅಂತೆ. ಅವ್ನು ಬಂದು ಇನ್ಮೇಲೆ ಅವ್ನು ರೆಸ್ಟ್ ತೊಂದು ಅವ್ನು ಇಳಿಸೋದು ಮೂರು ನಾಲ್ಕು ಗಂಟೆ ಆಗುತ್ತದೆ. ಇಷ್ಟು ಹೊಲಸು ಕಂಪ್ನಿ ಗುರು ಹೇಳ್ತೀನಿ ಮಹೀಂದ್ರ ಇದು. ಇಲ್ಲಿ ಈ ರೀತಿ ಕಂಪ್ನಿ ನೋಡ್ಬೋದು ಸ್ನೇಹಿತರೆ. ಈ ರೀತಿ ಕಂಪ್ನಿಗೆ ಅನ್ಲೋಡ್ ಮಾಡೋರು ಬರೋರಿದ್ರೆ ಸ್ವಲ್ಪ ಹುಷಾರು. ಈ ಕಂಪ್ನಿಯವರು ಯಾರಿಗೂ ರೆಸ್ಪಾನ್ಸ್ ಕೊಡಲ್ಲ. ಇವರಿಗೆ ಎಲ್ಲಕ್ಕೂ ಗುರು, ಎಲ್ಲದಕ್ಕೂ ಇಲ್ಲಿ ರೆಸ್ಪಾನ್ಸೇ ಇಲ್ಲ. ಯಾರು ಬಂದರು ಬಿಟ್ಟರು. ಕಂಪ್ನಿ ಗೇಟ್ ಒಳಗೆ ಒಳಗಡೆ ಹಾಕ್ತೀನಿ, ಗೇಟ್ ನಂಬರ್ ಟೂ ಅಲ್ಲಿ.
ಗಾಡಿಗಳನ್ನ ಇಲ್ಲಿ ಹಾಕಿಸ್ಕೊಂಡಿದ್ದಾರೆ. ಒಳಗೆ ಬಂದ ಮೇಲೆ ಗುರು ಅದು ಒಂದು ದೀಡ್ ತಾಸು ಆಯ್ತು ನೋಡು, ಬರೋಬ್ಬರಿ ಒನ್ ಅವರ್ ಹಾಫ್ ಅವರ್ ತಾಸಾಯಿತು ಗಾಡಿನ ಹಾಕಿಸ್ಕೊಂಡು. ಇನ್ನೂ ಏನು ಖಾಲಿ ಎಲ್ಲ ಏನಿಲ್ಲ. ಹೇಳ್ತಾರೆ ಡಬಲ್ ಶಿಫ್ಟ್ನವ್ನು ಬರಬೇಕು ಅಂತ. ನೋಡ್ಬೋದು ಇದೇ ಕಂಪ್ನಿಯಲ್ಲಿ ಬರೋರು ಸ್ವಲ್ಪ ಹುಷಾರು, ಬೇಗ ಅನ್ಲೋಡ್ ಆಗಲ್ಲ, ರೆಸ್ಪಾನ್ಸ್ ಸಿಗಲ್ಲ. ನೋಡ್ಬೋದು.
ಅನ್ಲೋಡ್ ಮಾಡ್ಕೊಂಡು ಸ್ನೇಹಿತರೆ ಅಲ್ಲಿಂದ ಇಲ್ಲಿ ಜಹೀರಾಬಾದ್ ಪಾಸಾಗಿ ಹೋಟೆಲ್ ಹತ್ರ ಬಂದಿದ್ವಿ, ಸಂಗಾರೆಡ್ಡಿ ಹತ್ರ ನೋಡ್ಬೋದು ಇಲ್ಲಿ ನಾವು ರೆಗ್ಯುಲರ್ ಹೋಟೆಲು. ಸರಿ ಸ್ನೇಹಿತರೆ, ಇವಾಗ ಆಫೀಸ್ ಹತ್ರ ಬಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.